ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತು ನಮ್ಮ ದೇಶದ ಆರ್ ಬಿ ಐದ ಎಂ ಪಿ ಸಿ ಮೀಟಿಂಗ್ ಇತ್ತ. ಎಂ ಪಿ ಸಿ ಮೀಟಿಂಗ್ನಾಗ ಏನೇನಾತಂತ ಇವತ್ತಿನ ಈ ವಿಡಿಯೋನಾಗ ನಾವು ಡೀಟೇಲ್ದಾಗ ತಿಳ್ಕೊಳ್ಳೋಣ. ಮತ್ತು ಎಂ ಪಿ ಸಿ ಮೀಟಿಂಗ್ನಾಗ ಏನೇನಾಗಿತ್ತಲ್ಲ ರೀ, ಅದ್ರಲ್ಲೇ ನಮ್ಮ ಮಾರ್ಕೆಟಿಗೆ ಯಾವ ಥರ ಇಂಪ್ಯಾಕ್ಟ್ ಇವತ್ತು ಬಿದ್ದೈತೆ ಅಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ತಿಳ್ಕೊಳ್ಳೋಣ. ನೋಡ್ಬೋದ, ಇವತ್ತು ಮಾನಿಟರಿ ಪಾಲಿಸಿ ಮೀಟಿಂಗ್ ಇತ್ತು ನಮ್ಮ ದೇಶದ ಆರ್ ಬಿ ಐನಾಗ ವೀಕ್ಷಕರೇ. R B I monetary policy ಮೀಟಿಂಗ್ನಾಗ ಏನೂ ಇಂಟ್ರೆಸ್ಟ್ ರೇಟ್, ಏನೂ repo rate ವೀಕ್ಷಕರೇ ಚೇಂಜ್ ಆಗಿಲ್ಲ. ಮೊದಲೇನು five point five zero percentage ಇತ್ತ, ಅದೇ ಥರ ವೀಕ್ಷಕರೇ ಈಗನೂ ಫೈವ್ ಪಾಯಿಂಟ್ ಫೈವ್ ಜೀರೋ ಪರ್ಸೆಂಟೇಜನ್ನು ಇಟ್ಟಾರ, ಏನೂ ಚೇಂಜ್ ಮಾಡಿಲ್ಲ. ಅದ್ರ ಹಿಂದೆ ಮೇನ್ ರೀಸನ್ ಏನು ಕೊಟ್ರ ಅಂತಂದ್ರೆ ವೀಕ್ಷಕರೇ, ಡೊನಾಲ್ಡ್ ಟ್ರಂಪ್ ಅವ್ರ ಟೆರಿಫ್ ಆ ಥರ ಎಲ್ಲ ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ ಅಂತಂದಾರ. ಇಂಟರ್ನಲಿ ಅಂತಂದ್ರೆ ನಮ್ಮ ದೇಶ ಎಲ್ಲ ವೀಕ್ಷಕರೇ ಭಾಳ ಚಲೋ ಐತಿ, ನಮ್ಮ ದೇಶನ ಏನೂ ಸಮಸ್ಯೆ ಇಲ್ಲ. ಬಟ್ ಬೇರೆ ದೇಶ ಅಥವಾ ಎಕ್ಸ್ಟರ್ನಲ್ ಸಮಸ್ಯೆಗಳಿಂದ ಏನೂ ಚೇಂಜ್ ಮಾಡಿಲ್ಲ, ನಾವು ಇಂಟ್ರೆಸ್ಟ್ ರೇಟ್ ಯಥಾಸ್ಥಿತಿ ಇಟ್ಟೇವಿ ಅಂತ ಆರ್ ಬಿ ಐ ಗವರ್ನರ್ ಅವರ ಸಂಜಯ್ ಮಲ್ಹೋತ್ರಾ ಅವರ ಹೇರ್ ವೀಕ್ಷಕರೇ. ಮತ್ತೊಂದು ಏನಂತಂದ್ರೆ G D P growth. G D P growth ನೋಡ್ಬೋದಾ, ಫೈನಾನ್ಷಿಯಲ್ ಇಯರ್ ಟ್ವೆಂಟಿ ಸಿಕ್ಸ್ನಾಗ ಸಿಕ್ಸ್ ಪಾಯಿಂಟ್ ಫೈವ್ ಪರ್ಸೆಂಟೇಜ್ ಇರ್ಬೋದು ಅಂತನೂ ಅನುಮಾನವನ್ನು ಹಚ್ಚಿದಾರ. ಇದು ವೀಕ್ಷಕರೇ ಪಾಸಿಟಿವ್ ಅಂತ ನಾವು ಅನ್ಬೋದ. ಮತ್ತು ನಾವು ಮೂರನೇದು ವೀಕ್ಷಕರೇ ಇನ್ಫ್ಲೇಷನ್ ನೋಡ್ರ, ನಮ್ಮ ದೇಶನಾಗ ಫೈನಾನ್ಷಿಯಲ್ ಇಯರ್ ಟ್ವೆಂಟಿ ಸಿಕ್ಸ್ನಾಗ ಸಿ ಪಿ ಐ ಇನ್ಫ್ಲೇಷನ್ ವೀಕ್ಷಕರೇ ಅನುಮಾನ ಥರ್ಟಿ ಸೆವೆನ್ ಪರ್ಸೆಂಟೇಜ್ ಮೊದಲಿತ್ತ, ಈಗ ಥರ್ಟಿ ಒನ್ ಪರ್ಸೆಂಟೇಜ್ ಬರ್ಬೋದಂತ ಆರ್ ಬಿ ಐ ಗವರ್ನರ್ ಅವರ ಹೇಳ್ಯಾರ. ಇದು ಒಂದು ಪಾಸಿಟಿವ್ ಆತ, ಅನುಮಾನಕ್ಕಿಂತ ಕಡಿಮೆ ಇನ್ಫ್ಲೇಷನ್ ಇರ್ಬೋದಂತ ಫೈನಾನ್ಷಿಯಲ್ ಇಯರ್ ಟ್ವೆಂಟಿ ಸಿಕ್ಸ್ನಾಗ ಅಂತ ಆರ್ ಬಿ ಐ ಗವರ್ನರ್ ಅವ್ರ ಅನುಮಾನವನ್ನು ಹಚ್ಚಿದ್ರಿಂದ ಇದು ಪಾಸಿಟಿವ್ ಆತ್ರಿ ನಮ್ಮ ಸ್ಟಾಕ್ ಮಾರ್ಕೆಟ್ಗೆ. ಮತ್ತು ಉಳಿದಿದ್ದು ಎಲ್ಲ ನೋಡ್ರ ಪಾಸಿಟಿವ್ ಇದಾವ ಅಂತಂದ್ರೆ ನೋಡ್ಬೋದ, ನಮ್ಮ ದೇಶನಾಗ ಫಾರೆಕ್ಸ್ ರಿಸರ್ವ್ ಆರುನೂರ ಎಂಬತ್ತು ಅರಬ್ ಡಾಲರ್ ಫಾರೆಕ್ಸ್ ರಿಸರ್ವ್ ಇದಾವಂತ ನಮ್ಮ ದೇಶ ಕಡೆ. ಅನ್ನ ಹೆಚ್ಚು ಅನ್ಸೋ ಅವಶ್ಯಕತೆ ಇಲ್ಲ, ಅದು ಸ್ಟ್ರಾಂಗ್ ಐತಿ. ಮಳೆಗಾಲನೂ ಈ ಸಲ ಚಲೋ ಐತಿ, ಮಳೆಗಾಲ ಚಲೋ ಇರೋ ಕಾರಣ ಇನ್ಫ್ಲೇಷನ್ ಮತ್ತೊಂದಿಷ್ಟು ಕಂಟ್ರೋಲ್ನಾಗ ಇರೋ ಸಂಭಾವನೆ ಭಾಳ ಇರ್ತಿ ಅಂತ ಆರ್ ಬಿ ಐ ಗವರ್ನರ್ ಅವರ ಸಂಜಯ್ ಮಲ್ಹೋತ್ರಾ ಅವರ ಹೇರಂತ ನಾವು ಅನ್ಬೋದು. ಮೇನ್ ಏನಂತಂದ್ರೆ repo rate ಏನೂ ಚೇಂಜ್ ಮಾಡಲಿಲ್ಲ, ಯಥಾಸ್ಥಿತಿ ಇಟ್ರೆ five point five zero percentage. ಇದು ನಿಮ್ದ ತಲೆ ಇರಲಿ. ಮತ್ತು ಅನುಮಾನ ಅದೇ ಥರ ಐತೆ, ಯಾಕಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರ ಟೆರಿಫ್ದಿಂದ ಹಲವಾರು ಕಾರಣದಿಂದ ವೀಕ್ಷಕರೇ ನೋಡಿರ್ಬೋದು, ಈಗ ಸದ್ಯ ಮಾರ್ಕೆಟ್ ಭಾಳ ಪ್ರಾಬ್ಲಮ್ನಾಗಿದ್ದಾವ. ಅದ ಕಾರಣ ರಿಸ್ಕ್ ತೊಗೊಳೋದು ಬೇಡನ ಅಂತ ಏನೂ ಚೇಂಜ್ ಮಾಡಲಿಲ್ಲ repo rate. ಬಟ್ ಮುಂದಿಂದ ಏನು ಮೀಟಿಂಗ್ ಇರ್ತೈತೆ ಎಂ ಪಿ ಸಿ, ಆ ಥರ ಮಾಡೋ ಸಂಭಾವನೆ ಹೆಚ್ಚಂತ ನನಗೆ ಅನ್ಸಾತೈತಿ. ಈ ಸಲ ಏನು ಮಾಡಂಗಿಲ್ಲ ಅಂತ ನನಗೂ ಅನ್ಸಾತಿತ್ತ, ಅದೇ ಥರ ಆತ. ಬಟ್ ಮುಂದಿನ ಸಲ ಮಾಡೋ ಸಂಭಾವನೆ ಹೆಚ್ಚಿದಾವ ಅನ್ನ ಮುಂದಿನ ಮೀಟಿಂಗ್ನಾಗ ಅದ ನೋಡುನು. ಓವರ್ ಆಲ್ ನೋಡ್ರ ಎಲ್ಲ ಚಲೋನ ಐತಿ, ಏನೂ ಚೇಂಜ್ ಮಾಡಲಿಲ್ಲ. ಮತ್ತೊಂದು ಏನಂತಂದ್ರೆ ಸ್ಟ್ಯಾನ್ಸ್ ನೋಡ್ಬೋದ, ನ್ಯೂಟ್ರಲನ್ನು ಇಟ್ಟಾರ. ಮೊದಲು ನ್ಯೂಟ್ರಲ್ ಇತ್ತ, ಅದನ್ನು ವೀಕ್ಷಕರು ಈಗನೂ ನ್ಯೂಟ್ರಲನ್ನು ಇಟ್ಟಾರ. ಓವರ್ ಆಲ್ ಎಲ್ಲ ಪಾಸಿಟಿವ್ನ ಐತಂತ ನಾವು ಅನ್ಬೋದ. ಈಗ ಬಾರಿ ಇತ್ತರದ ಪರಿಣಾಮ ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಯಾವ ಥರ ಕಾಣಿತಂತ ನೋಡೋಣ. ನೋಡ್ಬೋದು, ಇವತ್ತು Nifty zero point three one percentage ಬಿದ್ದೈತಿ. ಬ್ಯಾಂಕ್ ನಿಫ್ಟಿ ನೋಡ್ಬೋದಾ, ಬರೀ ಐವತ್ತು ಪಾಯಿಂಟ್ ಏರೈತ್ರಿ. ಮತ್ತು ಸೆನ್ಸೆಕ್ಸ್ ನೋಡ್ಬೋದು, zero point two one percentage ಬಿದ್ದೈತಿ. ನಿಫ್ಟಿ, ಬ್ಯಾಂಕ್ ನಿಫ್ಟಿ, ಸೆನ್ಸೆಕ್ಸ್ ಮೂರು ವೀಕ್ಷಕರು ಫ್ಲಾಟನ್ ಇತ್ತು, ಎಲ್ಲಿ ಓಪನ್ ಆಗಿದ್ದು ಅಲ್ಲಿನ ಕ್ಲೋಸಿಂಗ್ ಕೊಟ್ಟ ಅಂತ ನಾವು ಅನ್ಬೋದು. ಬಟ್ ವೀಕ್ಷಕರಿಗೆ ನಾವು ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋ ನೋಡ್ರೆ ನೋಡ್ಬೋದು, ಇವತ್ತು ಎಂಟುನೂರ ನಲ್ವತ್ತಾರು ಸ್ಟಾಕ್ಗಳು ಏರಾತಿದ್ದು ಮತ್ತು ಎರಡು ಸಾವಿರದ ಒಂದುನೂರ ಇಪ್ಪತ್ತೆಂಟು ಸ್ಟಾಕ್ಗಳು ಬೀಳಾತಿದ್ದು ರೀ. ಬೀಳೋ ಸ್ಟಾಕ್ಗಳ ಸಂಖ್ಯೆನ ಇವತ್ತು ಭಾಳ ಇತ್ತು, ಅದ ಕಾರಣ ಮಿಡ್ ಕ್ಯಾಪ್ ಸ್ಮಾಲ್ ಕ್ಯಾಪ್ ಭಾಳ ಬಿದ್ದಾವ, ಲಾರ್ಜ್ ಕ್ಯಾಪ್ ಅಷ್ಟೇ ಬಿದ್ದಿಲ್ಲ.
ನೋಡ್ಬೋದು ವೀಕ್ಷಕರೇ, ನಾವೀಗ mid cap small cap index ನೋಡ್ರ ಮಿಡ್ ಕ್ಯಾಪ್ ಹಂಡ್ರೆಡ್ ನೋಡ್ಬೋದು zero point eight zero percentage ಬಿದ್ದೈತಿ ಮತ್ತು ಸ್ಮಾಲ್ ಕ್ಯಾಪ್ ನೋಡ್ಬೋದು ಒನ್ ಪರ್ಸೆಂಟ್ಗಿಂತನೂ ಹೆಚ್ಚು ಬಿದ್ದೈತಿ. ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ ಭಾಳ ಬಿದ್ದಿದ್ದ ಕಾರಣ ಇವತ್ತು ಸ್ಟಾಕ್ಗಳು ಭಾಳ ಬಿದ್ದಾವ. ಬಟ್ ನಿಫ್ಟಿ ಸೆನ್ಸೆಕ್ಸ್ ಮತ್ತು ಬ್ಯಾಂಕ್ ನಿಫ್ಟಿ ಅಷ್ಟು ಬಿದ್ದಿಲ್ಲ, ಅದ ಕಾರಣ ಲಾರ್ಜ್ ಕ್ಯಾಪ್ ಸ್ಟಾಕ್ಗಳು ಅಷ್ಟೇನು ಬಿದ್ದಿಲ್ಲ ಅಂತ ನಾವು ಅನ್ಬೋದು. ಓವರ್ ಆಲ್ ನೋಡ್ರೆ ನಮ್ಮ ದೇಶ ವೀಕ್ಷಕರೇ ಏನೈತಿ, ನಮ್ಮ ದೇಶದ ಎಲ್ಲ ಚಲೋನೇ ಐತ್ರಿ. ಏನು ಇನ್ಫ್ಲೇಷನ್ ಐತಿ ಅದು ಕಂಟ್ರೋಲ್ನಾಗ ಐತಿ, ಜಿ ಡಿ ಪಿ ಗ್ರೋತನು ಚಲೋ ಬರತೈತಿ, ರೆಪೋ ರೇಟನ್ನು ಎಷ್ಟೈತೆ ಅಷ್ಟು ಯಥಾಸ್ಥಿತಿ ಇಟ್ಟಾರ, ಅದೇನು ಚೇಂಜ್ ಮಾಡಿಲ್ಲ ಅನ್ನೋಣ ಅದು ಏನು ನೆಗೆಟಿವ್ ಪಾಯಿಂಟ್ ಏನು ಅನ್ನಕ್ಕೆ ಬರಂಗಿಲ್ಲ. ಅದ ಕಾರಣ ವೀಕ್ಷಕರೇ ನಮ್ಮ ದೇಶದೆಲ್ಲ ಚಲೋ ಐತೆ ಎಕನಾಮಿ. ಬಟ್ ಗ್ಲೋಬಲ್ ಕಾರಣದಿಂದ ಅಥವಾ ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ಗಳಿಂದ ಈ ಡೊನಾಲ್ಡ್ ಟ್ರಂಪ್ ಅವ್ರ ಟೆರಿಫ್ ಆದಿದ್ದರಿಂದ ಭಾಳ ಸ್ವಲ್ಪ ಸಮಸ್ಯೆ ಆಗತೈತಿ. ಬಟ್ ಈ ಸಮಸ್ಯೆ ಶಾರ್ಟ್ ಟರ್ಮ್ಗಷ್ಟೇ ಪರಿಣಾಮ ಬೀಳ್ತೈತಿ, ಲಾಂಗ್ ಟರ್ಮ್ನಾಗ ಇವು ಸಮಸ್ಯೆಗಳ ಏನೂ ಕೆಟ್ಟ ಪರಿಣಾಮ ಸ್ಟಾಕ್ ಮಾರ್ಕೆಟ್ನಾಗ ಬೀಳಂಗಿಲ್ಲ. ಅದ ಕಾರಣ ವೀಕ್ಷಕರೇ ತಾಳ್ಮೇಲೆ ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡಿರಿ. ತಾಳ್ಮೇಲೆ ಹೂಡಿಕೆ ಮಾಡಿರಿ ಅಂತಂದ್ರೆ ಖಂಡಿತವಾಗಿ ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕ ಮಾಡೇ ಮಾಡ್ತೀರಿ. ಡೊನಾಲ್ಡ್ ಟ್ರಂಪ್ ಅವರು ಈಗ ಟೆರಿಫ್ ಹಚ್ಚಾರ ಇಪ್ಪತ್ತೈದು ಪರ್ಸೆಂಟೇಜ, ಬಟ್ ವೀಕ್ಷಕರೇ ಅದ ಅವ್ರಿಗನ ಲಾಸ್ ಐತಿ. ಅವ್ರ ದೇಶನಾಗನ ಈಗ ವಸ್ತುಗಳ ಬೆಲೆ ಹೆಚ್ಚಾಗ್ತೈತಿ, ಅದ ಕಾರಣ ಅಲ್ಲಿ ಇನ್ಫ್ಲೇಷನ್ ಹೆಚ್ಚಾಗ್ತೈತಿ, ಅಲ್ಲಿಯೂ ಸ್ವಲ್ಪ ಸಮಸ್ಯೆಗಳು ಉಂಟಾಗ್ತಾವ. ಅಷ್ಟೇನು ಈಸಿ ಪ್ರೊಸೆಸ್ ಇಲ್ಲ. ಅಲ್ಲಿಯೂ ಏನ್ರೆ ಸಮಸ್ಯೆಗಳು ಬಂದು ಅಂತಂದ್ರೆ ಅವಾಗ ಮತ್ತೆ ವೀಕ್ಷಕರೇ ಮಾತುಕತೆ ಮಾಡಿ ಮತ್ತೆ ಟೆರಿಫನ್ನು ಕಡಿಮೆ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತಾರೆ ಡೊನಾಲ್ಡ್ ಟ್ರಂಪ್ ಅವರ. ಓವರ್ ಆಲ್ ಏನಂತಂದ್ರೆ ನಾವು ರಷ್ಯಾದಿಂದ ಏನು ಆಯಿಲ್ ತೊಗೊಳತ್ತೀವಿ ಅದ್ರಲ್ಲೇ ಡೊನಾಲ್ಡ್ ಟ್ರಂಪ್ ಅವ್ರಿಗೆ ಭಾಳ ಪ್ರಾಬ್ಲಮ್ ಆಗತೈತಿ. ಅದ ಕಾರಣ ನೋಡ್ಬೇಕು ಹತ್ರದ ಪ್ರತಿ ಉತ್ತರನೂ ಭಾರತೀಯ ಕೊಟ್ಟಾರ ವೀಕ್ಷಕರೇ. ಮೊನ್ನೆ ಲೆಟರ್ನಾಗ ಲೆಟರ್ನಾಗ ಹೇಳ್ಯಾರ ನಮ್ಕಿಂತ ಹೆಚ್ಚ ಯುರೋಪಿಯನ್ ಯೂನಿಯನ್ ಅವ್ರ ಕಡೆಯಿಂದ ಎಲ್ಲ ತೊಗೋತೈತಿ ಸಾಮಾನು, ಅದು ನಿಮಗೆ ಕಾಣಂಗಿಲ್ಲ, ಬಟ್ ಭಾರತ ತೊಗೊಂಡಿದ್ದು ಅಷ್ಟೇ ಕಾಣ್ತೈತಿ ಹಂಗೆ ಹಿಂಗಂತ. ಅದ ಕಾರಣ ನೋಡ್ಬೇಕಾ ಡೊನಾಲ್ಡ್ ಟ್ರಂಪ್ ಅವ್ರದ್ದು ಅವ್ರದ್ದು ಏನು ತಲೆ ಐತಿ ಏನಿಲ್ಲ ಅಂತ ಹೇಳಕ್ಕೆ ಬರಂಗಿಲ್ಲ. ಬಟ್ ನಮ್ಮ ಕಡೆ ಏನೈತೆ ಅಂತಂದ್ರೆ ತಾಳ್ಮೇಲೆ ಚಲೋ ಕಂಪ್ನಿಗಳನ್ನು ತೊಗೊಂಡು ಕುಂಡ್ರೋದನ್ನು ನಮ್ಮ ಕಡೆ ಐತಿ. ಅದ ನಾವೊಬ್ಬರು ಹೂಡಿಕೆದಾರರಾಗಿ ಮಾಡ್ಬೇಕು. ಟೈಮ್ ಕೊಟ್ರನ ರೊಕ್ಕ ಆಗ್ತೈತೆ ರೀ ಸ್ಟಾಕ್ ಮಾರ್ಕೆಟ್ನಾಗ, ಈಸಿ ರೊಕ್ಕ ಆಗಂಗಿಲ್ಲ, ಅದಷ್ಟೇ ತಿಳ್ಕೊರಿ. ಓವರ್ ಆಲ್ ಇವತ್ತು ಎಮ್ ಪಿ ಸಿ ಮೀಟಿಂಗ್ ಚಲೋನ ಐತೆ ಅನ್ಬೋದಾ. ಈ ವಿಡಿಯೋ ಚಲೋ ಅನ್ಸೋ ಲೈಕ್ ಮಾಡಿರಿ. ಈ ಚಾನಲ್ ಮ್ಯಾಗ ಎಲ್ಲ ಡೀಟೇಲ್ ನಿಮಗೆ stock market ಬಗ್ಗೆ ಗುರ್ತಾಗ್ತಿರ್ತೈತಿ. ಅಣ್ಣ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ಚಲೋ ಅನ್ಸೋ ಲೈಕ್ ಮಾಡಿರಿ. ಈ ಚಾನಲ್ ಮ್ಯಾಗ ನಾನು stock market ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.